ನಮಸ್ಕಾರ ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೂ. ಹಾಗೆ ನನ್ನ ಅಕ್ಕ ತಂಗಿರಿರ್ಬೋದು, ಅಣ್ಣ ತಮ್ಮಂದಿರಿರ್ಬೋದು, ತಾಯಂದಿರಿರ್ಬೋದು, ಎಲ್ಲರಿಗೂ ನಮಸ್ಕಾರ ಅಂತ ತಿಳಿಸ್ತಾ ಇದ್ದೀನಿ. ಪ್ಲೀಸ್ ನನಗೆ ಸ್ವಲ್ಪ ಜನ ಒಳ್ಳೆ ಒಳ್ಳೆ ಕಾಮೆಂಟ್ ಹಾಕಿದರು, ಅವ್ರು ಮಾಡ್ತಾಯಿದ್ದಾರೆ ಬಿಡಿ, ಮಾಡಲಿ, ಅವ್ರ ಪಾಪ ಯಾಕೆ ತೊಂದರೆ ಕೊಡ್ತೀರಾ, ಅವರು ಬಿಸ್ನೆಸ್ ಮಾಡ್ತಾಯಿದ್ದಾರೆ ಮಾಡಲಿ ಅಂತಂದರು. ನಾನು ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಇದರಲ್ಲಿ ಡಿಸ್ಟರ್ಬ್ ಆಗ್ತಾಯಿದೆಯಾ? ಸರಿ ಆಯಿತು, ಏನೋ ಒಂದು ನಾನು ಬೆಳಿಬೇಕು ಅಂತ ಮಾಡ್ತಾಯಿದ್ದೀನಿ. ನಿಮ್ಮ ಮನೆ ಮಗಳು ಅಂತ ತಿಳ್ಕೊಳ್ಳಿ, ನಿಮ್ಮ ಅಕ್ಕ ತಂಗಿ ಅಂತ ತಿಳ್ಕೊಳ್ಳಿ. ಏನೋ ಒಂದು ಪ್ಲೀಸ್ ನನಗೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಯಾಕಂದ್ರೆ ನಿಮ್ಮ ಸಪೋರ್ಟ್ ಇಲ್ಲದೆ ನಾನು ಇಲ್ಲಿವರೆಗೂ ಬರೋಕ್ಕಾಗ್ತಿರ್ಕಿಲ್ಲ. ನಿಮ್ಮ ಸಪೋರ್ಟ್ ಇದ್ದಿದ್ದಕ್ಕೆ ನಾನು ಇಲ್ಲಿವರೆಗೂ ಬೆಳೆದಿರೋದು. ನೀವಿದ್ದರೆ ಅಲ್ವಾ ನಾವು ಅದಕ್ಕೆ ಹೇಳ್ತಾ ಇರೋದು. ಪ್ಲೀಸ್ ನಾನು ಇದ್ರೊಳಗೆ ಲಾಸ್ಟಲ್ಲಿ ಫೋಟೋ ಹಾಕ್ತೀನಿ, ಅದರ ಪ್ರೈಸ್ ಹಾಕ್ಬಿಟ್ಟಿರ್ತೀನಿ ಅಷ್ಟೇ, ನಂಬರ್ ಕೊಟ್ಟಿರ್ತೀನಿ. ನಿಮ್ಗೆ ಯಾವುದೇ ರೀತಿ ತೊಂದರೆ ಕೊಡಲ್ಲ, ವೀಡಿಯೋದಲ್ಲಿ ಡಿಸ್ಟರ್ಬ್ ಮಾಡಲ್ಲ. ಇದೇ ಲಾಸ್ಟು ಸೀರೆ ಬಗ್ಗೆ ಮಾತಾಡೋದು. ಲಾಸ್ಟಲ್ಲಿ ನಿಮಗೆ ಸೀರೆ ಫೋಟೋ, ಸೀರೆ ವೀಡಿಯೋ ನಂಬರ್ಸ್ ಕೊಟ್ಟಿರ್ತೀನಿ, ಬೇಕಂದರೂ ಕಾಲ್ ಮಾಡ್ಬೋದು. ಪ್ಲೀಸ್ ಏನು ಹೇಳತ್ತೀನಿ ಅಂದ್ರೆ, ಅದೇ ಖಾನಾಪುರ ಕಾರ್ಟೂನ್ ಚಾನಲ್ ಅಂತಿದ್ನಲ್ಲ, ಆ ಚಾನಲ್ ಒಳಗೆ ನಾನು ಸೀರೆದು ವೀಡಿಯೋ ಹಾಕ್ಕೊತ ಹೋಗ್ತೀನಿ. ಪ್ಲೀಸ್ ಅದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರೊಳಗೆ ಲೈವ್ ಬರ್ತೀನಿ, ಮತ್ತು ಲೈವ್ ಒಳಗೆ ನಿಮ್ಮ ಸೀರೆ ತೋರಿಸ್ತಾ ಇರ್ತೀನಿ, ಹಾಗೆ ಶಾರ್ಟ್ ವೀಡಿಯೋಗಳು ಹಾಕ್ತೀನಿ ಅದರೊಳಗೇ. ಆಮೇಲೆ ನಿಮಗೆ ವೀಡಿಯೋ ಬಗ್ಗೆ, ಹಾಗೆ ನಮ್ಮ ಫ್ಯಾಮ್ಲಿ ಬಗ್ಗೆ, ನಮ್ಮ ಫ್ಯಾಮ್ಲಿ ಮೆಂಬರ್ಸು ನಾನು ಮನೇಲಿ ಯಾವ ಥರ ಇರ್ತೀನಿ ಅನ್ನೋದನ್ನು ಲಾಗ್ ಮೂಲಕ ತಿಳಿಸ್ತೀನಿ ನಿಮ್ಗೆ. ನನ್ನನ್ನು ನೋಡಬೇಕು, ನನ್ನ ಮಕ್ಕಳು ನೋಡಬೇಕು ಅಂತ ಅನಿಸಿದ್ರೆ ನೀವು ಮಾಡ್ಕೊಳ್ಳಿ ಸಬ್ಸ್ಕ್ರೈಬು. ಇಲ್ಲ ಅಂದರೆ ಇಲ್ಲ, ನಿಮ್ಗೆ ಇಷ್ಟ ಇದ್ದರೆ ಮಾಡ್ಕೊಳ್ಳಿ ಅಷ್ಟೇ. ನಿಮ್ಮ ಆಶೀರ್ವಾದ ಯಾವತ್ತೂ ನನ್ನ ಮೇಲಿದ್ದರೆ ನನ್ನ ಹನ್ನೆರಡು ಸಾವಿರ ಸಬ್ಸ್ಕ್ರೈಬರ್ಗೂ ತಂದಿದ್ದೀರ. ಹಾಗೆ ನಿಮಗೆ ನಾನು ಇಷ್ಟ ಆದರೆ, ಅಂದರೆ ನನ್ನ ಫ್ಯಾಮ್ಲಿ ಇಷ್ಟ ಆದರೆ, ನಮ್ಮನ್ನು ನೋಡಬೇಕು ಅಂತ ನಿಮಗೆ ಅನಿಸಿದ್ರೆ ಅನು ಕಲೆಕ್ಷನ್ ಸ್ಯಾರೀಸ್ ಅಂತ ಇದೆ. ಸೊ ಅದನ್ನು ನೀವು ನಾನು ಟೈಟಲ್ ಒಳಗೆ ಅದರ ಲಿಂಕ್ನು ಕೊಟ್ಟಿರ್ತೀನಿ, ನೀವು ಅದನ್ನು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you ಅಂತ ಹೇಳ್ತೀನಿ. ಎಲ್ಲರೂ ನಾನು ಇಲ್ಲಿ ತನಕ ಬೆಳೆಸಿದಾರಲ್ಲ ಅವರಿಗೆಲ್ಲ ಧನ್ಯವಾದ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಜಾಸ್ತಿ ಮಾತಾಡಿದ್ರೆ ಕ್ಷಮೆ ಇರಲಿ. ಇವತ್ತೇ ಲಾಸ್ಟು, ಇನ್ನು ವೀಡಿಯೋದಲ್ಲಿ ಮಾತಾಡೋಕ್ಕೆ ಹೋಗಲ್ಲ, ನಿಮ್ಗೆ ಡಿಸ್ಟರ್ಬ್ ಮಾಡಲ್ಲ, ನಿಮಗೆ ತೊಂದರೆ ಕೊಡಲ್ಲ, ವೀಡಿಯೋ ಮಾಡ್ಕೊತ ಹೋಗ್ತೀನಿ. Thank you. ಇದೇ ರೀತಿ ನಾನು ಬೆಳೆಸ್ತಾ ಇರಿ ಅಂತ ಹೇಳ್ತೀನಿ. ಲಾಸ್ಟಲ್ಲಿ ನಿಮಗೆ ಸೀರೆ ಫೋಟೋ, ಸೀರೆ ಬೇಕು ಅಂದರೆ ನಂಬರ್ ಹಾಕಿರ್ತೀನಿ, ವಾಟ್ಸಪ್ ಮಾಡಿ ಕೇಳ್ಬೋದು, ಓಕೆನಾ? Thank you ರೀ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಇದ್ದವ್ರು ಮಾತ್ರ. ಬಲವಂತ ಅಂತೂ ಏನೂ ಇಲ್ಲ, ಯಾಕಂದರೆ ಇಲ್ಲಿ ತನಕ ನೀವು ಬೆಳೆಸಿದ್ದೀರ ಅಂದ್ರೆ ನಾನು ಬೆಳೆಸೇ ಬೆಳೆಸ್ತೀರ ಅನ್ನೋ ನಂಬಿಕೆ ನನಗಿದೆ. ಸರಿ.
ನನ್ನನ್ನು ನನ್ನನ್ನು ಮದುವೆ ಆಗಲ್ಲ ಅಂತೇನೋ ಮಂಜು? ನೀನು ನನ್ನ ಮದುವೆ ಆಗೇ ತೀರ್ಬೇಕು. ಈ ಜಾನು ಅಂದ್ರೆ ಏನು ಅನ್ಕೊಂಡ್ಬಿಟ್ಟಿದ್ಯಾ? ಹಾಂ, ಏನೋ ಒಂದು ನಾಟಕ ಮಾಡಿ ಇವತ್ತು ಹೆಂಗೆ ಮಾಡ್ತೀನಿ ನೋಡುವಂತೆ. ನೀವಾಗ ನೀವಾಗ ಒಪ್ಕೊಂಡು ನನ್ನನ್ನು ಈ ಸಂಜು ಮದುವೆ ಮದುವೆ ಜೊತೆನೇ ನನ್ನ ಮದುವೆ ಕೂಡ ಆಗಬೇಕು. ಹ್ಞೂ, ಹಾಗೆ ಮಾಡಲಿಲ್ಲ ಅಂದರೆ ನಮ್ಮ ತಾಯಿ ರೇಣವ್ವನ ಮಗಳು, ದೇವನ ಮಗಳು ಈ ಜಾನುನೇ ಅಲ್ಲ. ಹ್ಞೂ, ಇಲ್ಲ ಇಟ್ಟಿದ್ದಲ್ಲ, ಎಲ್ಲಿ ಹೋಯ್ತದ ಬಾಟ್ಲಿ? ಹ್ಞೂ, ಇದೇ ಬಾಟ್ಲಿ. ಇದನ್ನು ಕುಡ್ದಂಗೆ ಮಾಡಿ ಬಾಯಲ್ಲಿನವರೇ ಬಂದರ ಥರ ಬಿದ್ದುಬಿಡ್ತೀನಿ, ಯಾರು ಎಬ್ಸಿರಿ ಹೇಳೋದಿಲ್ಲ. ಹ್ಞೂ, ನಾನು ನನ್ನ ಪ್ಲ್ಯಾನು ಸಕ್ಸಸ್ ಆಗಬೇಕು ಅಷ್ಟೇ. ಈಗ ಮಲ್ಕೊಂಡ್ಬಿಡ್ತೀನಿ, ಇದನ್ನೆಲ್ಲ ತಳಗೆ ಸುರಿರ್ತೀನಿ. ಆಮೇಲೆ ಅವ್ರು ಬಂದು ನನ್ನ ಎಬ್ಬಿಸ್ತಾರಲ್ಲ, ಎಷ್ಟೊತ್ತಿಗಾದ್ರೂ ಎಬ್ಬಿಸ್ಲಿ. ಹ್ಞೂ, ಅತ್ತೆ ರೂಮಲ್ಲಿ ಮಲ್ಕೊಂಡ್ರೆ ಬಂದೇ ಬರ್ತಾಳೆ ಅತ್ತೆ. ಅತ್ತೆ ಬಂದಮೇಲೆ ಇದೆ. ಹ್ಞೂ
ಜಾನ್ವಿ, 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 ಎಲ್ಲೂ ಕಾಣತಿಲ್ಲಲ್ಲಕಿ, ಎಲ್ಲಿ ಹೋದ್ಲ ಇವ ಈಕಿ? ಹಾಂ,
ನನ್ನ ನಾಟಕ ಶುರು ಮಾಡಬೇಕು ಅತ್ತೆ ಬಂದು ಮಾತಾಡಬಾರ್ದು. ಹ್ಞೂ.
ಅಯ್ಯಶೋನ ಮಲ್ಕೊಂಡೈತಲ್ಲ ಹುಡುಗಿದು, ಇದಕ್ಕೇನು ಹೊತ್ತು ಗೊತ್ತು ಇಲ್ಲ ಇಲ್ಲಿ ಬಿಡು. ಬಂದು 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 ಬರೀ ಮಲ್ಕೋತೈತಿ ನೋಡ. ಹಾಸಿಗ್ಯಾಗ ಚಪ್ಪಲ್ ಹಾಕೊಂಡು ಮಕ್ಕೊಂಡೈತಿ ಯವ್ವ ಹುಡುಗಿಗೆ ಏನು ಸ್ವಾದಿಲ್ಲ ಸೊಟ್ಟಿಲ್ಲ, ಬರೀ ಯಾವಾಗ ನೋಡ್ತೀವ ಕಾಲಾಗ ಇಪ್ಪತ್ನಾಲ್ಕು ತಾಸು ಚಪ್ಪಲ್ ಇದ್ದ ಬಿಟ್ಟಿರ್ತಾವ ಹಾಕೊಂಡೈತೆ ಅಂತ ನೋಡಿ. ಹೇ ಯವ್ವ, ಮನ್ಯಾಗ ಇಬ್ಬರು ಗಂಡು ಮಕ್ಳು ಅದಾರು. ಮೊದ್ಲು ನನ್ನ ಗಂಡನ ಕನ್ನ ಸರಿ ಇಲ್ಲ ಮೊದಲು, ಇಂಥ ಅದು ಇಟ್ಟ ಮಿಡಿ ಹಾಕ್ಕೊಂಡೈತಿ ಎಲ್ಲ ಮನ್ ಕಾಲ ತೊಡಿ ಎಲ್ಲ ಕಾನೂಂಗ್ ಏನು ರೀತಿ ಏನು ನಡ್ತೇವ ಇದ್ರದು. ಛೇ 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 ಛೇ. ಇದೇನಿದು ಎಂಥ ಬಾಟ್ಲಿ? ಸಾರಾಯಿ ಬಾಟ್ಲಿನ? ಅಲ್ಲಲ್ಲ, ಇದು ಏನೋ ಬೇರೆನೋ ಕಾಣಕತ್ತಲ್ಲ ಇವ. ಏನಿದು? ಇದನ್ನ ಯಾಕೆ ಈಕಿ ತೊಗೊಂಬಂದು ಇಲ್ಲಿಟ್ಟಾಳ ನನ್ನ ಹಾಸಿಗ್ಯಾಗ? ಇಲ್ಲಿ ಯಾಕೆ ಬಂದು ಮಕ್ಕೊಂಡೈತಿ ಇದು? ಏನು ಗಲೀಜು ಮಾಡೈತೆ ಇವ ಹುಡುಗಿದು? ಜ ಜ ಐ, ಏನಿದು ಬಾಯಿಗೆಲ್ಲ ನೊರಿ? ಯವ್ವ ಶಿವನ, ಇದೇನಿದು ಬಾಯಿಗೆಲ್ಲ ನೊರಿ ಬರಕತ್ತೈತಿ ನೋಡಿರ. ಇಲ್ಲಿ ಬೇರೆ ಬಾಟ್ಲಿ ಬಿದ್ದೈತಿ. ಹುಡುಗಿ ಮೈ ಎಲ್ಲ ತಣ್ಣಗಾಗಿತ್ತಲ್ಲಿವ. ಏನಿದು? ಏನು ತಿಳಿದಂಗಾಗಿತ್ತಲ್ಲವ ಬಾಳೆ. ಜಾನ್ವಿ, ಜಾನು, ಯವ್ವ ಜಾನು, ಜಾನು ಬಂಗಾರ, ಏ ಜನಕ ಜನಕ ಜನಕ. ಅಯ್ಯೋ ಶಿವನೇ, ಏನು ಮಾಡ್ಕೊಂಡ್ಬಿಡ್ತೇವ ಹುಚ್ಚು ಹುಡುಗಿದು. ನೀನು ಎಂದಂಗನ ಮಾಡ್ಕೊಂಡ್ಬಿಡ್ತಾನ ಮಂಜು ಮಾವನ ಮದುವೆ ಮಾಡ್ತಾ ವಿಷ ಕುಡಿದು ಸಾಯ್ತಾನ ಅನ್ನತ್ತಿತ್ತು. ಹಾಂ, ವಿಷದ ಬಾಟ್ಲಿ ಕುಡಿತೇನೆ ಹುಡುಗಿದು. ಯವ್ವ ಜಾನು, ಏನು ಮಾಡ್ಕೊಂಡ್ಬಿಟ್ಟೆ ನನ್ನ ಮಗಳ ಜಾನು. ಯಪ್ಪ ಸಂಜು, ಮಂಜು ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ ನೋಡಿ ಬರ್ರಿ, ಆ ಹುಡುಗಿ ವಿಷ ಕುಡಿದು ಬಿಟ್ಟೈತಿ.
ಏನಾಯ್ತು ಬೇ? ಏನಾಯ್ತು? ಏನು ಮಾಡ್ಕೊಳ್ಲಿಕ್ಕೆ ಯವ್ವ? ಏನಾಯಿತು ಜಾನುಗ? ಅದ ಬೇ, ಏನಾಯಿತು?
ಏನದು ಗೊತ್ತಿಲ್ಲಪ್ಪ, ನೀನು ನಿಮ್ಗೆ ಗೊತ್ತು ನೋಡು. ಇವನ್ಗ ಅಂದ್ಲು ಈಗ ಮಾತಾಡೋ ಟೈಮ್ ಇಲ್ಲ, ದವಾಖಾನೆ ಕರ್ಕೊಂಡು ನಡ್ರಿ, ಆಕಿನ ದವಾಖಾನೆ ಕರ್ಕೊಂಡು ನಡ್ರಿ.
ಹಾಂ ಹೌದವ್ವ, ಬಾಯಾಗೆಲ್ಲ ನೊರೆ ಬರಾಕತ್ತೈತಿ. ಈಕಿಗೆ ನೋಡಿ ಪ್ರಜ್ಞೆನೇ ಇಲ್ಲಂದ್ರೆ ಈಕೆ ಕರೆನೇ ವಿಷ ಕೊಡ್ತಾಳೆ.
ಅಯ್ಯೋ ಶಿವನ, ಹಾಳಾದ ಹೊಲಸನ್ನು ಏನು ಮಾಡ್ಕೊಂತ ಇವ ಇದು? ಅಲ್ಲ, ನಮ್ಮ ಮನೆಗೆ ಬಂದು ಹಿಂಗೆ ಯಾಕೆ ಮಾಡ್ಕೊಂತು? ಅಲ್ಲ, ಇಷ್ಟ ಆಯ್ತಂತ ಹೇಳಿತು, ಹ್ಞೂ ಮಾತಾಡಿ ಒಪ್ಸಾಕರ ಬರ್ತಿತ್ತು, ಹಿಂಗೆ ಮಾಡ್ಕೊಳ್ಳೋದು ಸರಿ ಏನ? ಅಯ್ಯೋ ದೇವ್ರೇ, ಏನು ಮಾಡ್ಕೊಂಡ್ಬಿಡ್ತೀವಿ ಹುಡುಗಿ. ಎತ್ಕೋರು ಎತ್ಕೋ, ಏ ಮಂಜು ಎತ್ಕೋ, ದವಾಖಾನೆ ಕರ್ಕೊಂಡು ಹೋಗೋಣ ಎತ್ಕೋ.
ಜಾನ್ವಿ, ಜಾನ್ವಿ, ಏನಮ್ಮ ಇದು? ನನ್ನ ಮದುವೆಗೆ ಇಷ್ಟೆಲ್ಲ ಕಂಟುಗಳು ಒಂದು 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 ಬಂದು ಬರಕತ್ತ ನೋಡ್ವಿ. ಚಂದಮ್ಗೆ ಮದುವೆ ಮಾಡ್ಕೋಬೇಕಂದ್ರೆ ಮದುವೆನ ಚಂದಾಗೆ ಆಗ್ಬಾರ್ದಂತ. ಹೀಗಾಗಿ ನಾ ಅದಕ್ಕೆ ಹೋಗಿ ಮೊದಲು ತಾಳಿ ಕಟ್ಟಿದ್ರು ಏನಾರ ಹಾಳಾಗಿ ಹೋಗತ್ತಂತ. ಒಬ್ರಿಲ್ಲ ಒಬ್ರು, ಇಲ್ಲ ಲಕ್ಷ್ಮಿ ಬರ್ತಾಳ, ಇಲ್ಲ ಯವ್ವ ಮೊದಲ ಮಾತು ಬೇಡ. ಈಕೆ ಎಲ್ಲಾರ ಮತ್ತು ಇದ್ರ ಮಾಡ್ಕೊಂಡು ಗಿಡ್ಕೊಂಡ ಅದಕ್ಕೆ ಸುಮ್ಮನೆ ದವಾಖಾನೆ ಕರ್ಕೊಂಡು ಹೋಗಿ ನಡಿಬೆ.
ನಡಿಯಪ್ಪ ನಡಿ, ಮೊದಲು ಕರ್ಕೊಂಡು ನಡಿ, ಎತ್ಕೋಕಿನ. ಯಪ್ಪ ಮಂಜು, ಡಾಕ್ಟರ್ ಸಾಹೇಬನ್ ಕರಿಪ.
ಆತು ಬೇ, ಹೇಳಕ್ಕೆ ಹೋಗಿದ್ದ ನಾನು ಬಂದಾನಲ್ಲ, ನಾನು ನೋಡಿ ಬಂದಿನ ಮೇಲೆ ಹಂಗೆ ಓಡಿ ಬಂದ್ಬಿಟ್ನಿ. ದವಾಖಾನೆ ಎಲ್ಲರೂ ನನ್ನ ನೋಡಕತ್ತಾರ, ಏನು ಮಾಡ್ಕೊಂಡು ಬಿಟ್ಲು ಬೇಕಿ.
ಏನಾಯಿತು?
ಮೇಡಮ್, ಸರ್ ಬಂದಿಲ್ವಾ ಡಾಕ್ಟ್ರ್ ಸಾಹೇಬರು?
ಅವರು ಡಾಕ್ಟರ್ ಲೀವಲ್ಲಿದ್ದಾರೆ, ನಾನು ಇಲ್ಲಿ ಲೇಡೀಸ್ ಡಾಕ್ಟರ್. ಏನಾಯಿತು? ನನಗೆ ಇಲ್ಲಿ ಒಂದು ವಿಷ ಕುಡಿದಿರೋ ಪೇಷಂಟ್ ಬಂದಿದೆ ಅಂತ ಇದು ಬಂತು ರಿಪೋರ್ಟು, ಅದಕ್ಕೆ ಬಂದೆ.
ಮೇಡಮ್, ಇವರೇ ವಿಷ ಕುಡ್ದಾರೆ ನೋಡಿ.
ಹ್ಞೂ ಸರಿ ಆಯಿತು, ನೀವೆಲ್ಲ ಹೊರಗಿರಿ, ನಾನು ಅವ್ರನ್ನ ಚೆಕ್ ಮಾಡಿ ನೋಡಿ ಆಮೇಲೆ ಹೇಳ್ತೀನಿ. ನೀವು ಹೊರಗಿರಿ, ಇಲ್ಲಿ ಯಾರು ಒಳಗೆ ಬರೋಂಗಿಲ್ಲ ಏನು.
ಆಯ್ತು ರೀ ಮೇಡಮ್. ಯವ್ವ ಬಾಬೆ.
ಲೇ ಜಾನಿ, ಜಾನಿ, <laughs> ಹೇಗಿದೆ ಕಣ ನನ್ನ ಆ್ಯಕ್ಟಿಂಗು? ಅಯ್ಯೋ ಸೂಪರ್ ಆಗಿದೆ ಬಿಡೆ. ಅಲ್ಲ, ನೀನು ನನಗೆ ಕಾಲ್ ಮಾಡಿದೆ, ನಾನು ಹಾಸ್ಪಿಟ್ಲಿಂದ ರಿಕ್ವೆಸ್ಟ್ ತೊಗೊಂಡು ಇಲ್ಲಿ ಬರಬೇಕಾದ್ರೆ ಸುಸ್ತಾಗೋಯ್ತು ನನಗೆ. ಹಾಂ, ಅಲ್ಲ, ನಾನೇನಾದರೂ ನಕಲಿ ಡಾಕ್ಟ್ರ್ ಅಂತ ಗೊತ್ತಾದರೆ ತೀರ್ತು, ನಾನು ಏನು ಮಾಡ್ತಾರೋ ಗೊತ್ತಿಲ್ಲ. ಹಾಂ, ನಾನು ಒಂದು ಐದು ನಿಮಿಷ ಇಲ್ಲಿ ನಿನ್ನ ಜೊತೆ ಮಾತಾಡ್ಕೊಂಡು ಕೂತು ಅವ್ರಿಗೆ ಹೋಗಿ ಹೇಳ್ತೀನಿ, ಎಲ್ಲ ವಿಷಯ ತೆಗೆದಿದ್ದೀನಿ, patient is all right, discharge ಮಾಡ್ಕೊಂಡು ಹೋಗಿ ಅಂತ. ಏನು? ಆಯ್ತು ಆಯಿತು. ಇಲ್ಲಿ ನರ್ಸ್ಗೆ ದುಡ್ಡು ಕೊಟ್ಟು ಎಲ್ಲು? ಹ್ಞೂ ಕೊಟ್ಟಿದ್ದೀನಿ ಕಣೆ, ಕೊಟ್ಟಿದ್ದೀನಿ, ಅದಕ್ಕೆ ಒಳಗೆ ಬಿಟ್ಟಿರೋದಿಲ್ಲ, ಸುಮ್ಮನೆ ಬಿಡ್ತಿಲ್ಲ. ಏನೇ ನಿನಗೇನು ಇಷ್ಟು ಎಲ್ಲ ಕಷ್ಟಪಟ್ಟು ಅವನ್ನ ಮದುವೆ ಆಗ್ಬೇಕನ್ನೋದು ಏನೇ ನಿಂದು? ಏನಿಲ್ಲ, ಅವಳು ಇದಾಳಲ್ಲ ಈಗ ನಿನ್ನ ಮುಂದೆ ಒಬ್ಳು ಹೋದ್ಲು, ಆ ಪಿಂಕ್ ಕಲರ್ ಸೀರೆ ಉಟ್ಕೊಂಡು, ಆ ಆ ಲೇಡಿ ನಮ್ಮಮ್ಮನ್ನ ಭಾಳ ಭಾಳ ಕೆಟ್ಟದಾಗಿ ನಡೆಸ್ಕೊಂಡಿದ್ದಾಳೆ. ಅದಕ್ಕೆ ಅವಳ ಬುದ್ಧಿ ಕಲ್ಸಕ್ಕೆ, ಅವಳ ಮೇಲೆ ಸೇಡ್ ತೀರಿಸ್ಕೊಳಕ್ಕೆ ನಾನು ಮನೆಗೆ ಸೊಸೆಯಾಗಿ ಹೋಗ್ತಾ ಇದ್ದೀನಿ. ಮನೆಗೆ ಸೊಸೆಯಾಗಿ ಹೋಗ್ತೀಯ ಏನೋ ನಿಜ, ಹೌದು, ಇಲ್ಲ ಅನ್ನಂಗಿಲ್ಲ. ಆದರೆ ನಿನ್ನ ಜೀವನ ನೀನೇ ಸಫರ್ ಮಾಡ್ಕೋತಾ ಇದೆಯಲ್ಲೇ. ಅಲ್ಲ, ಅವ್ನು ಮದುವೆ ಆಗಿ ಹೋದ್ಮೇಲೆ ಅವ್ರ ಅಮ್ಮನ ಕಾಟ ಕೊಟ್ಟರೆ ಅವ್ನು ಸುಮ್ಮನೆ ಇರ್ತಾನ? ಆಯಿತು, ಕಾಟ ಕೊಟ್ಟೆ ಅಂತ ಅನ್ಕೋ, ಅವ್ರ ಬಗ್ಗೆ ಅವ್ರ ಮನಸ್ಸಲ್ಲಿ ನಿನ್ನ ಬಗ್ಗೆ ಒಂದು ಕೆಟ್ಟ ಅಭಿಪ್ರಾಯ ಇರುತ್ತೆ, ಯಾವತ್ತೂ ಒಳ್ಳೆ ಅಭಿಪ್ರಾಯ ಬರಲ್ಲ. ಅವನ ಜೊತೆ ಒಂದ್ಸಲ ಮದುವೆ ಆದಮೇಲೆ ನಿನಗೆ ಇನ್ನೊಂದ್ಸಲ ಮದುವೆ ಆಗೋಕ್ಕೆ ಚಾನ್ಸ್ ಸಿಗುತ್ತಾ? ಇದೆಲ್ಲ ಯಾಕೆ ಬೇಕು? ಸುಮ್ಮನೆ ನಿನಗೆ ಇಷ್ಟ ಆಗೋ ಹುಡುಗನ ನೋಡಿ ಲವ್ ಮಾಡಿ ಮದುವೆ ಆಗು. ಹ್ಞೂ, ಇದೆಲ್ಲ ಮಾಡಿಕೊಂಡು ನಿಮ್ಮ ಅಮ್ಮನಿಗೇನೋ ತೊಂದರೆ ಕೊಟ್ಟರು ಅಂತ ನೀನು ಅವ್ರಿಗೆ ತೊಂದರೆ ಕೊಡೋಕ್ಕೆ ಹೋಗಿ ನಿನ್ನ ಜೀವನ ಸಾಯೋವರೆಗೂ ನೀನು ಈ ಥರ ಮಾಡೋದು ಇಷ್ಟು ನನಗಂತೂ ಸರಿ ಕಾಣ್ತಾ ಇಲ್ಲ ಕಣೆ. ಹೌದು, ಆದರೆ ಏನು ಮಾಡಲಿ, ನನಗೆ ಮಾತ್ರ ಅವನು ಇಷ್ಟ ಆಗಿದ್ದಾನೆ, ಇಲ್ಲ ಅನ್ನಂಗಿಲ್ಲ. ಆದರೆ ಕಷ್ಟ ಮಾತ್ರ ಅವ್ರ ಅಮ್ಮನಿಗೆ ಸರ್ ಸರಿಯಾಗಿ ಕೊಡ್ತೀನಿ. ಅವನ ಜೊತೆ ಚೆನ್ನಾಗೇ ಇದ್ದು ಅವ್ರ ಅಮ್ಮನಿಗೆ ಸರ್ ಸರಿಯಾಗಿ ಕೊಟ್ಟು ಅನುಭವಿಸ್ಬೇಕು, ನರಕ ನರಕ ಅನುಭವಿಸ್ಬೇಕು ಅವರಮ್ಮ. ಅನುಭವಿಸಾದ್ಮೇಲೆ ಯಾಕಪ್ಪ ನಾನು ಈ ಭೂಮಿ ಮೇಲೆ ಬದುಕಿದ್ದೀನಿ ಅನ್ಬೇಕು. ಅವಳು ಆ ರೀತಿ ತಂದು ಬಿಟ್ಟು ಆಮೇಲೆ ನಾನು ಮಂಜು ಜೊತೆ ಬೇರೆ ಪ್ಲ್ಯಾನ್, ಬೇರೆ ಮನೆ ಮಾಡಿಕೊಂಡು ಚೆನ್ನಾಗಿ ಜೀವನ ಮಾಡ್ತೀನಿ. ಅವನು ನಾನು ಹೇಳ್ಕೊಂಡಂಗೆ ಕೇಳ್ಕೊಂಡು ಬಿದ್ದಿರಬೇಕು, ನನ್ನ ಕಾಲಲ್ಲಿ ಕಾಲಡಿಯಾಗಿ ನನ್ನ ದಾಸ ಆಗಿರಬೇಕು ಅಷ್ಟೇ. ಆ ರೀತಿ ನಾನು ಟ್ರೀಟ್ ಮಾಡ್ತೀನಿ ನಾನು, ಗೊತ್ತಾ? ಏನಂತ ತಿಳ್ಕೊಂಬಿಟ್ಟಿದ ಈ ಮಿಸ್ ವರ್ಲ್ಡ್ ಜಾನುನ? ಏನೋ ತಿಳ್ಕೊಂಬಿಟ್ಟಾರ ಅವರು. ಅವ್ರ ಮನೆಗೆ ಒಬ್ಬಳು ಬರ್ತಾ ಇದ್ದಾಳೆ, ತಿಕ್ಲು ತಿಕ್ಲು ಸೊಸೆ ಬರ್ತಾ ಇದ್ದಾಳೆ ಕಣೆ. ನೋಡೋಕ್ಕೆ ಒಂಥರ ಹಳ್ಳಿ ದಮಾರಿಗೆ ಇದ್ದಾಳೆ. ಅವಳು ದೊಡ್ಡ ರಿಚ್ ಫ್ಯಾಮ್ಲಿ ಅಂತೆ. ನನ್ನನ್ನು ನೋಡಿದ್ರೆ ಅವಳಿಗೆ ಏ ಇದು ಸೋಡಾ ಬುಡ್ಡಿ ಅಂತ ಕಣೆ ನನಗೆ. ಹ್ಞೂ, ನೀನು ಮಿಸ್ ವರ್ಲ್ಡ್ ಅಂತ ಅವಳಿಗೇನು ಗೊತ್ತು ಬಿಡೆ. ಹ್ಞೂ ಅಲ್ವಾ? ನಿನಗೆ ನಾನೇ ಫಿದಾ ಆಗಿದ್ದೀನಿ, ನಿನ್ನ ಬ್ಯೂಟಿಗೆ ನಾನೇ ಫ್ಯಾನ್ ಆಗಿದ್ದೀನಿ. ನನ್ನ ಫ್ರೆಂಡು ಇಷ್ಟು ಚೆನ್ನಾಗಿದ್ದಾಳೆ ಅಂತ ನಾನು ನಿನ್ನ ಫ್ರೆಂಡ್ಸ್ ಮಾಡ್ಕೊಂಡಿದ್ದು. ಅಂಥದ್ರಲ್ಲಿ ನಿನ್ನ ಬ್ಯೂಟಿಗೆ ಹ್ಞೂ ನಿನ್ನನ್ನು ಒಪ್ಕೊಳ್ಳದೆ ಇರೋ ಹುಡುಗನೇ ಇಲ್ಲ. ಅವನ ಮನಸ್ಸಲ್ಲಿ ನೀನು ಇರ್ಬೋದು. ಅವನು ನೀನು ಈ ಥರ ಮಲ್ಕೊಂಡಾಗ ಅವನು ಮುಖ ನೋಡಬೇಕಾಗಿತ್ತು, ಕಣ್ಣು ನೋಡಬೇಕಾಗಿತ್ತು. ಅವನ ಕಣ್ಣಲ್ಲಿ ನಿನ್ನ ಬಗ್ಗೆ ಪ್ರೀತಿ ಕಾಣ್ತಾ ಇತ್ತು. ಆದರೆ ಅವನು ನಿನ್ನನ್ನು ಮದುವೆ ಆಗಬಾರ್ದು, ಅವ್ರ ಅಪ್ಪ ಅಮ್ಮ ಇಷ್ಟಪಟ್ಟದ ಹುಡುಗನ ಆಗ್ಬೇಕು, ಹುಡುಗಿನೇ ಆಗ್ಬೇಕು ಅಂದ್ಕೊಂಡು ಇದ್ದಾನೋ ಏನೋ ಅಲ್ಲ. ಹ್ಞೂ ಹ್ಞೂ ಏನಾದರೂ ಮಾಡ್ಕೊಳ್ಳಿ, ನಾನು ಮಾತ್ರ ಅವನೇ ಮದುವೆ ಆಗೋದು. ಈಗ ಹೋಗಿ ಹೇಳಿ ನೀನು, ವಿಷಯ ಎಲ್ಲ ತೆಗ್ದಿದ್ದೀನಿ, ಪೇಷಂಟ್ is all right ಅಂತ ಹೇಳ್ಬಿಡು, ಮನೆ ಡಿಸ್ಚಾರ್ಜ್ ಮಾಡಿ ಕರ್ಕೊಂಡು ಹೋಗ್ಲಿ. ಹ್ಞೂ ಯಾ ಶೋರ್, ಅಷ್ಟೇ ಮಾಡ್ತೀನಿ. ಆದರೂ ಆಲ್ the best ಕಣೆ. ಹಾಂ, ಮದುವೆ ಕರೆಯೋದು ಮರಿಬೇಡ. ಅಯ್ಯೋ ಬಿಟ್ಟಿ ಮದುವೆ ಬಿಟ್ಟಿ ಊಟ ಬಂದೇ ಬಾರೆ, ನಮ್ದೇನು ಖರ್ಚಿಲ್ಲ, ಅವರೆಲ್ಲ ಖರ್ಚು ಮಾಡ್ಕೋದ್ರಲ್ಲ, ಅದ್ರಲ್ಲೇ ಅಕ್ಕಿ ಕಾಳು ಹೊಕ್ಕೊಂಡು ಹೋಗೇ ಬಿಡೋದು. ಹ್ಞೂ, ಮನೆ ಸೊಸೆಯಾಗಿ ಸೇರ್ ಒದ್ರೆ ನಮ್ಮ ಅತ್ತೆ ತಲೆ ಬುರುಡೆ ಹೊಡೆದಿರ್ಬೇಕು, ಹಂಗೆ ಒದಿತೀನಿ. ನೀನು ಮಾತಾಡೋದು ನೋಡಿದ್ರೆ ನನಗೆ ನಗೆ ಬರುತ್ತೆ. ಅವ್ರ ಮನೇಲಿ ಇನ್ನೂ ಬುಡ್ಗ ಇದ್ದಿದ್ರೆ ನಾನು ಮದುವೆ ಆಗಿ ಬಂದ್ಬಿಡ್ತಿದ್ದೆ. ಇಬ್ಬರು ಸೇರಿ ನಿಮ್ಮ ಅತ್ತೆಗೆ ಚೆನ್ನಾಗಿ ಬುದ್ಧಿ ಕಲಿಸ್ಬೋದಾಗಿತ್ತಲ್ಲ. ಹ್ಞೂ, ಏನು ಮಾಡೋದು, ಇಬ್ಬರೇ ಇದ್ದು ಒಬ್ಬರು ಒಬ್ಬಳು ಕ್ಯಾಚ್ ಹಾಕೊಂಡ್ಬಿಟ್ಟಾಳೆ ಆಲ್ರೆಡಿ. ಇವನನ್ನ ನಾನು ಕ್ಯಾಚ್ ಹಾಕ್ತಾ ಇದ್ದೀನಿ, ಬಿಟ್ಟರೆ ಸಿಗಲ್ಲ ಅದಕ್ಕೆ. ಹ್ಞೂ, ನಮ್ಮ ಅಮ್ಮನಿಗೆ ಕೊಟ್ಟಿರೋ ಕಾಟಕ್ಕೆ ಹುಷಾರ್ದಿ ಸರಿಯಾಗಿ ಅನುಭವಿಸ್ಬೇಕು. ಹೆಂಗೆ ಅನುಭವಿಸ್ತಾಳೆ ನೋಡುವಂತೆ. ಅವಳು ನನ್ನ ಕೈಯಲ್ಲಿ ಛಿದ್ರ ಛಿದ್ರ ಆಗಿ ಹೋಗ್ತಾಳೆ ನೋಡುವಂತೆ. ಹ್ಞೂ ಆಯ್ತು ಕಣೆ, ಆಲ್ the best. ಹಾಂ, ಏನಾದರೂ ಸಪೋರ್ಟ್ ಬೇಕಂದ್ರೆ ಹೇಳು. ಹೊರಗಡೆಯಿಂದ ಸಪೋರ್ಟ್ ಎಲ್ಲ ನಂದಿರುತ್ತೆ, ಒಳಗಡೆ ನಿಂದು ಮಾತ್ರ. ಏನು ಬರಲಾ? ಅವ್ರಿಗೆಲ್ಲ ನಾನು ಹೇಳ್ತೀನಿ. ಓಕೆ, ಮತ್ತೆ ಡಾಕ್ಟ್ರ್ ಬಂದರೆ ಕಷ್ಟ ಆಗುತ್ತೆ. ಇವಳು ಯಾವ ಡಾಕ್ಟ್ರು, ಸೀಮೆ ಡಾಕ್ಟ್ರು ಅಂತ ನನಗೆ ಕೇಸ್ ಹಾಕಿ ಒಳಗೆ ಹಾಕ್ಬಾರ್ದಲ್ಲ. ಹ್ಞೂ, ಬರ್ತೀನಿ ಕಣೆ, ಬಾಯ್. ಹ್ಞೂ ಸರಿಮ್ಮ, ಬಾಯ್. ನಾನು ಬೇಗ ಡಿಸ್ಚಾರ್ಜ್ ಆಗಬೇಕು, ಸಿಸ್ಟರ್ಗೆ ದುಡ್ಡು ಕೊಟ್ಟು ಬೇಗ ಡಿಸ್ಚಾರ್ಜ್ ಮಾಡಿಸು. ಹ್ಞೂ ನೋಡಿ, ಪೇಷಂಟ್ is all right. ನಾನು ನಾವೆಲ್ಲ ವಿಷ ತೆಗೆದಿದ್ದೀವಿ, ಆಕ್ಸಿಜನ್ ಹಚ್ಚಿ ಎಲ್ಲ ಕ್ಲಿಯರ್ ಮಾಡಿದ್ದೀವಿ. ಅಷ್ಟು ಭಾಳ ಅವರು ಇದಿರೋ ಜಾಸ್ತಿ ಇಲ್ಲಿ ಇದಿರೋ ಕ್ವಾಂಟಿಟಿ ಇರೋಂಥ ವಿಷನ ಕುಡ್ದಿರಲಿಲ್ಲ, ಸ್ವಲ್ಪದರಲ್ಲೇ ಬದುಕಿದ್ದಾರೆ. ಒಂದು ದಾರದ ಎಳೆಯಲ್ಲಿ ಬದುಕಿದ್ದಾರೆ ಅಂತ ಅನಿಸ್ಬೋದು, ಆ ರೀತಿ ಬದುಕಿದ್ದಾರೆ. ನಾವೆಲ್ಲ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ, ಏನು ಪ್ರಾಬ್ಲಮ್ ಇಲ್ಲ, ಈಗ ಎಲ್ಲ ಆರಾಮಾಗಿದ್ದಾರೆ. ಯಾಕೆ ಅವ್ರಿಗೆ ಏನಾಯಿತು, ಹಂಗೆ ವಿಷ ಕುಡಿಯೋಂಥ ಸ್ಥಿತಿ ಏನಾಯಿತು? ಇದೇನಾದರೂ ನಾನು ಬರ್ದಿರೋ ಸೀನಿಯರ್ ಡಾಕ್ಟರ್ ಬಂದಿದ್ರೆ ನಿಮಗೆ ಇದು ಕಂಪ್ಲೀಟ್ ಆಗಿ ಇಶ್ಯೂ ಆಗಿ ಸ್ಟೇಷನ್ ಕೋರ್ಟು ಅಂತ ಅಡ್ಡಾಡಬೇಕಾಗಿತ್ತು ಅಲ್ಲ. ಈ ರೀತಿ ಒಂದು ಹೆಣ್ಮಗಳು ವಿಷ ಕುಡ್ದಿದ್ದಾರೆ ಅಂದರೆ ಅವಳಿಗೆ ಏನಾದರೂ ನೀವು ತೊಂದರೆ ಕೊಟ್ರಾ? ಹ್ಞೂ
ಅದು ಅದು ಏನಿಲ್ಲ ಮೇಡಮ್.
ನೋಡಿ, ಅವಳ ಮನಸ್ಸಲ್ಲಿ ಏನೋ ಇದೆ ಅಂತ ಅನಿಸುತ್ತೆ. ಮಾತಲ್ಲಿ ಯಾಕೋ ಯಾರನ್ನೋ ಕನ್ವರ್ಸ್ತಾ ಇದ್ರು, ಯಾರೋ ಅಂತೆ ಮಂಜು ಮಂಜು, ಹಾಂ ಈ ಥರ ಅಂತ ಇದ್ರು. ಯಾರು ಅವ್ರು ಮಂಜು?
ನನ್ನ ಮಗ ಮೇಡಮ್ ಅವರೇ, ನನ್ನ ಮಗ.
ಲವ್ ವಿಷಯನ? ನೀವೇನಾದರೂ ಮದುವೆಗೆ ಬೇಡ ಅಂದ್ರೆ? ಅಲ್ಲ ಪಾಪ ಅವರು ಹುಡುಗಿ ಎಷ್ಟು ಒಳ್ಳೆಯವಳಿದ್ದಾಳೆ ನೋಡಿದ್ರೆ ಗೊತ್ತಾಗುತ್ತೆ ನನಗಂತೂ. ಕಣ್ಣೀರು ಹಾಗೆ ನಾವು ಪಾಪ ಅವಳನ್ನ ವಾಮಿಟಿಂಗ್ ಮಾಡಿಸುವಾಗ ಹುಡುಗಿ ಕಣ್ಣೀರು ಹಾಕ್ತಾ ಇದ್ಲು ಹಾಕ್ತಾ ಇದ್ಲು, ಫುಲ್ ತರಾಸು ಮಾಡ್ಕೊಂಡ್ಲು. ಹಾಗೆಲ್ಲ ನೀವು ಮಾಡಕ್ಕೆ ಹೋಗ್ಬೇಡಿ. ಒಂದು ಜೀವ ಹೋಗಿತ್ತಂದ್ರೆ ಆ ಜೀವಕ್ಕೆ ನೀವೇ ಕಾರಣ ಹಾಕಿದ್ರಲ್ಲ. ಆಕೆ ಏನೋ ನಿಮ್ಮ ಮಗನ ಇಷ್ಟಪಟ್ಟಿದ್ದಾಳೆ ಅಂತ ಅನ್ಸುತ್ತೆ. ನಾನು ಲಾಸ್ಟಲ್ಲಿ ಬರುವಾಗ ಕೇಳಿದೆ, ಸಾಕಷ್ಟು ಹೇಳಕ್ಕೆ ನಾನು ಹುಡುಗನ ಇಷ್ಟಪಟ್ಟಿದ್ದೀನಿ, ನಮ್ಮ ಅತ್ತೆ ಮನೇಲಿ ಒಪ್ಕೋತಾ ಇಲ್ಲ, ನನಗೆ ಮದುವೆ ಆದರೆ ಅವನೇ ಆಗ್ತೀನಿ, ಎಷ್ಟು ಮೀರಿ ನಂಗೆ ಒಲ್ಲೆ ಅಂದರೂ ನನ್ನ ಕಡೆಗೂ ಈಗ ಉಳಿಸಿದಾರವರು ನಾನು ಮತ್ತೆ ಸಾಯೋದೇ ಖಚಿತ ಅಂತ ಅಂದ್ಲು ಹುಡುಗಿ. ನೋಡಿ, ನಾನು ಹೇಳೋದು ಕೇಳಿ, ಆ ಹುಡುಗಿನ ನೀವು ಮದುವೆ ಮಾಡಿಸೋದು, ಯಾಕಂದ್ರೆ ನಿಮ್ಮ ಹುಡುಗನ ಅಷ್ಟು ಪ್ರೀತಿ ಮಾಡತ್ತಾಳ ಅಂದಮೇಲೆ ನಿಮ್ಮನ್ನೆಲ್ಲರೂ ಚೆನ್ನಾಗಿ ನೋಡ್ಕೊಂಡೇ ನೋಡ್ಕೋತಾಳೆ. ಆಕೆಗೆ ನಿಮ್ಮ ಮನೇಲಿ ಇರ್ಬೇಕನ್ನೋ ಭಾಳ ಆಸೆ ಇದೆ ಅಂತ ಅನ್ಸುತ್ತೆ. ಅವ್ರ ಮನಸ್ಸನ್ನು ಯಾಕೆ ನೋಯಿಸ್ತೀರಾ? ಒಂದ್ಸಲ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟವರು ಮತ್ತೆ ಪಡಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ? ಅದಕ್ಕೆ ಹೇಳಕತ್ತೀನಿ. ನೋಡಿರಿ, ನಿಮಗೆ ಬಿಟ್ಟಿದ್ದೆ, ಯಾಕಂದ್ರೆ ನಿಮ್ಮ ಸಂಸಾರದ ವಿಷಯದಲ್ಲಿ ನಾನು ಬಗ್ಗೆ ಅದು ಸರಿಯಲ್ಲ. ಆದ್ರೂ ಹೇಳಕತ್ತೀನಿ, ಇದು ನಾನಿಲ್ಲ ಬೇರೆ ಸರ್ ಇದ್ದಿದ್ರಂದರೆ ನಿಮಗೆ ಕೋರ್ಟು ಪೊಲೀಸು ಸ್ಟೇಷನ್ ಅಂತ ಅಡ್ಡಾಡಬೇಕಾಗಿತ್ತು. ಸೊ ನಾನು ಒಂದು ಆ ಹುಡುಗಿ ರಿಕ್ವೆಸ್ಟ್ ಮಾಡ್ಕೊಂಡಾಳ, ಇದನ್ನು ಯಾರಿಗೂ ಹೇಳಕ್ಕೆ ಹೋಗ್ಬೇಡಿ, ನಾನು ಮಾನ ಮರ್ಯಾದೆ ಪ್ರಶ್ನೆ ಅಂತ. ಹಾಗಾಗಿ ನಾನು ಇದನ್ನ ಇಲ್ಲೇ ಗುಪ್ತವಾಗಿ ಇಡ್ತಾ ಇದ್ದೀನಿ. ಏನೋ ಒಂದು ನಾರ್ಮಲ್ ಜ್ವರ ಬಂದಿತ್ತು ಅಂತ ಚೆಕ್ ಮಾಡಿ ಹೋದಂಗೆ ಈ ರೀತಿ ಮಾಡಿದೆ ನಾನು. ಏನಿಲ್ಲ, ಈಗ ಹುಡುಗಿ ಆರಾಮಾಗಿದ್ದಾಳೆ. ಸೊ ನಿಮ್ಮ ಮನೆಗೆ ಡಿಸ್ಚಾರ್ಜ್ ಮಾಡಿ ಬೇಗ ಕರ್ಕೊಂಡೋಗಿ, ಯಾಕಂದರೆ ಸೀನಿಯರ್ ಡಾಕ್ಟರ್ ಬಂದರೆ ಅವ್ರು ವಿಷ ಕುಡ್ದಿದ್ದಂತ ಗೊತ್ತಾದರೆ ಸೊ ನಿಮಗೆ ಮೇಲೆ ಕಂಪ್ಲೀಟ್ ಆಗ್ಬೋದು, ಅದಕ್ಕೆ ಹೇಳತ್ತೀನಿ.
ಅಯ್ಯೋ ಬೇಡ ಬೇಡ, ಕೋರ್ಟು ಸ್ಟೇಷನ್ ಅಂತ ಅಡ್ಡಾಡೋ ಸ್ಥಿತಿಲಿ ನಾವಿಲ್ಲ. ಮನೇಲಿ ಮದುವೆ ಐತೆ. ಆಯ್ತು ಆಯಿತು, ನಾವು ಈ ಸದ್ಯ ಕರ್ಕೊಂಡು ಹೋಗ್ತೀವಿ. ಆರಾಮದಳಲ್ಲ, ಈ ಸದ್ಯ ಕರ್ಕೊಂಡು ಹೋಗ್ಬಿಡ್ತೀವಿ, ಏನು ತೊಂದರೆ ಇಲ್ಲಲ್ರಿ?
ಏನು ತೊಂದರೆ ಇಲ್ಲ, ಎಲ್ಲ ಕ್ಲೀನ್ ಮಾಡಿದ್ವಿ. ಹುಡುಗಿ ಆರಾಮಾಗಿದ್ದಾಳೆ. ಈ ನಾರ್ಮಲ್ ಪೇಷಂಟ್ ಯಾವ ಥರ ಇದ್ದಾಳೋ, ನಾರ್ಮಲ್ ಹುಡುಗಿ ಜೊತೆ ಇದ್ದಾಳೆ, ಆ ಥರ ಇದ್ದಾಳೆ, ಕರ್ಕೊಂಡು ಹೋಗ್ಬೋದು ನೀವು. ಎಲ್ಲ ಕ್ಲೀನ್ ಮಾಡಿದ್ದೇವೆ ನಾವು, ಏನೂ ಇಲ್ಲ ಹುಡುಗಿದು. ಎಲ್ಲ ಪ್ರಾಬ್ಲಮ್ ಕ ಇದಾಗಿದೆ. ಫೀಸ್ ಬಂದು ಇಪ್ಪತ್ತು ಸಾವಿರ ಆಗುತ್ತೆ.
ಹಾಂ, ಇಪ್ಪತ್ತು ಸಾವಿರನ?
ಆದರೆ ನೀವೇನು ತೊಂದರೆ ತೊಗೋಬೇಡಿ, ಆ ಹುಡುಗಿ ನಾನೇ ಕೊಡ್ತೀನಿ, ಅವ್ರ ಹತ್ರ ಕೇಳಬೇಡಿ ಅಂತ ಹೇಳಿದಾಳೆ.
ಹಂಗಾದ್ರೆ ಸರಿ. ಹ್ಞೂ, ಕೊಡ್ತಾಳೆ, ತಾನೇ ಮಾಡ್ಕೊಂಡಿದ್ದು ತಾನೇ ತೀರಿಸ್ತಾಳೆ ಬಿಡಿ. ಆಯಿತು, ಕೊಟ್ಲಲ್ಲ, ಹ್ಞೂ ಆಯ್ತು ಬಿಡಿ. ಸರಿ ಡಾಕ್ಟರ್, ನಾನೀಗ ಅವಳನ್ನ ನೋಡ್ಬೋದಾ?
ಎಸ್, ನೋಡ್ಬೋದು, ಅದಕ್ಕೇನಿಲ್ಲ. ಮಾ ನಾನು ಯಾವುದೂ ಅಬ್ಜೆಕ್ಷನ್ ಹಾಕಲ್ಲ. ನೋಡಿಬಿಟ್ಟು ಬೇಗ ಕರ್ಕೊಂಡು ಹೋಗಿ, ಸೀನಿಯರ್ ಡಾಕ್ಟರ್ ಬಂದರೆ ಪ್ರಾಬ್ಲಮ್ ಆಗುತ್ತೆ. ಹಾಂ, ಇವನಿಗೂ ಅವಳ ಮೇಲೆ ಲವ್ ಇದೆ. ಹ್ಞೂ ನೋಡಿ, ನಿಮ್ಮ ಮಗನಿಗೂ ಅವಳ ಮೇಲೆ ಲವ್ ಇದೆ ಅಂತ ಅನ್ಸುತ್ತೆ. ನೀವು ಯಾರೂ ನೋಡೋಕೆ ಓಡೋಗ್ಲಿಲ್ಲ, ಆದರೆ ಅವನು ನೋಡಿ ಅವಳಿಗೋಸ್ಕರ ನೋಡೋಕೆ ಹೋಗಿದ್ದಾನೆ. ಅಂದರೆ ನಿಮ್ಮ ಮಗಳ ಸಾರಿ ನಿಮ್ಮ ಮಗನ ಅವಳ ಸ್ವಲ್ಪ ಮಾತಾಡಕ್ಕೆ ಬಿಡಿ, ಪ್ರೈವೇಸಿ ಕೊಡಿ. ಏನೋ ಮದುವೆ ಮದುವೆ ಅಂತಿದ್ರಿ, ಆ ಮದುವೆಲಿ ಇವ್ರ ಮದುವೆನ ಮಾಡಿಬಿಡಿ, ಎಲ್ಲ ನಿಮ್ಮದೇ ಸಂಸಾರ ಚೆನ್ನಾಗಿರುತ್ತೆ.
ಏನು ಇದು ಸಂಜು, ಇದೇನು ಏನು ಮಾಡೋಕ್ಕೋ ಏನೋ ಆಗತ್ತಲ್ಲೋ ಯಪ್ಪ. ಅಲ್ಲ, ಆಕಿನ ಮದುವೆ ಮಾಡ್ಕೊಂಡ್ರೆ ಅವ್ರವ್ವ ಸರಿ ಇಲ್ಲ, ಏನಾದರೂ ಕಲಿಸ್ಕೊಟ್ರೆ. ಈ ಹುಡುಗಿ ಈಗ ಚಲೋನ ಐತಿ, ಇಲ್ಲ ಅನ್ನಂಗಿಲ್ಲ. ನಾಳೆ ಅವ್ವನ ಮಾತು ಕೇಳಿ ಬದಲಾಗಲ್ಲ ಅನ್ನೋಕೆ ಏನು ಗ್ಯಾರಂಟಿ? ಅದಕ್ಕೆ ನನಗೆ ಏನು ಮಾಡ್ಬೇಕು ಅನ್ನೋದು ತಿಳಿವತ್ತು ಸಂಜು.
ಯವ್ವ, ಮಂಜು ಇಷ್ಟ ಇದ್ರೆ ಮಾಡಿಬಿಡು ತಗೋಬಿ. ನಮ್ಮ ಮದ್ವೆಯಾಗನ ಏನು ಒಂದು ಎಕ್ಸ್ಟ್ರಾ ತಾಳಿ ತೊಗೊಂಬಂದು ಮಾಡಿಬಿಟ್ರೆ ಎರಡೂ ಮದ್ವೆ ಮುಗ್ದ ಹೊಕ್ಕಾವು. ಅತ್ತಮ್ಮಿನ ಮದುವೆ ಅನ್ನೋದೇ ಇಲ್ಲ, ಮದ್ವೆ ಜಂಜಾಟ ಅನ್ನೋದು ಮುಗ್ದೋಗ್ಬಿಡ್ತೈತಿ. ಹೆಂಗೋ ಆಕಿ ಒಪ್ಕೊಂಡಾಳ. ಹ್ಞೂ, ಅವ ಇಷ್ಟ ಇದ್ದಂಗೆ ಅದಾನ ನೋಡಾಕತ್ತಾನ. ನಾನು ಯಾಕೋ ಆಕಿ ಜೊತೆ ಭಾಳ ಲವಲವಿಕೆಯಿಂದ ಇರ್ತಾನೆ. ಮೊನ್ನೆ ನೀ ಇಲ್ಲದೆ ಇದ್ದಾಗ ಆಕಿ ಜೊತೆ ನಗೋದು ಮಾತಾಡೋದು ಆಕಿನ ಬೀಳುವಾಗ ಹಿಡ್ಕೊಳ್ಳೋದು ಎಲ್ಲ ಮಾಡಿದಾನ ಅವ್ನು, ನೋಡಿದಾನ ಮರಿ ನಿಂತ್ಕೊಂಡು. ಆದ್ರೆ ಅವ ಇಲ್ಲ ಅನ್ನತಾನ, ನೀನು ಅಂಜಿಕೆಗೆ ಇಲ್ಲ ಅನ್ನತಾನ, ಯಾರಿಗೂ ಗೊತ್ತು. ಅದಕ್ಕೆ ಮದುವೆ ಮಾಡಿಬಿಡೋಣಂತನ. ಅವ್ರು ಏನು ಮಾತಾಡ್ತಾರೆ ಕೇಳಿಸ್ಕೊಂಡು ಬಾ ಅಲ್ಲಿ ಅಲ್ಲಿ ನಿಂತು ಕೇಳಿಸ್ಕೊಳ್ಳೋಣ ಬಾ.
ಹ್ಞೂ.
ಜಾನು, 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 ನಿಂಗೆ ಇನ್ನೂ ಎಚ್ಚರ ಆಗಿಲ್ವಾ? Janu, I love you Janu, I love you so much. ನನಗೆ ನಿನ್ನ ನೋಡಿದಾಗಿಂದನೇ ಇಷ್ಟ ಆಗಿತ್ತು, ನನಗೆ ನಿನ್ನ ಮೇಲೆ ಆಸೆ ಇತ್ತು, ನಿನ್ನನ್ನು ಮದುವೆ ಆಗ್ಬೇಕನ್ನೋ ಪ್ರೀತಿನೂ ಇತ್ತು. ಆದರೆ ನಮ್ಮಪ್ಪ ನಮ್ಮವ್ವ ಕೇಳೋಕೆ ನಾನು ಅಂಜಿದ್ನಿ. ಜಾನು, ಕಣ್ಬಿಡು ಜಾನು, ನೀನು ಬದುಕಲಿಲ್ಲ ಅಂದಿದ್ರೆ ವಿಷ ಕುಡ್ದು ಏನಾದರೂ ನೀನು ಸತ್ತೋಗ್ಬಿಟ್ಟಿದ್ದೆ ಅಂದರೆ ನಾನು ನಿನ್ನ ನೆನಪಲ್ಲೇ ಸತ್ತೋಗ್ಬಿಡ್ತಿದ್ದೆ. ನಾನು ನಿನ್ನನ್ನು ಮೊನ್ನೆಯಿಂದನೇ ನನಗೆ ನಿನ್ನನ್ನು ಇಷ್ಟಪಡ್ತಾಯಿದ್ದೀನಿ ಅಂತ ಹೇಳಬೇಕಂತ ಅಂದ್ಕೊಂಡೆ. ಆದರೆ ಎಲ್ಲಿ ನಮ್ಮ ಅವ್ವಾಗ ನಿಮ್ಮವ್ವ ಮಾಡಿರೋ ಅವಮಾನ ಮತ್ತು ಇದೆಲ್ಲ ನೆನಪು ಬಂದು ನಮ್ಮವ್ವಾಗ ಇಷ್ಟ ಆಗಲ್ಲೇನೋ, ನಮ್ಮ ಅವ್ವನ ವಿರುದ್ಧ ನಾ ಹೋಗಬಾರ್ದು, ನಮ್ಮ ಅವ್ವಗೆ ನಾ ಭಾಳ ಇಷ್ಟಪಡ್ತೀನಿ, ಅದಕ್ಕೆ ನಮ್ಮ ಅವ್ವನ ವಿರುದ್ಧ ನಾ ಹೋಗಬಾರ್ದಲ್ಲ ಅಂತ ಸುಮ್ಮನಾಗಿದ್ನಿ. ಆದ್ರೆ ನೀನು ನನ್ನ ಎಷ್ಟು ಇಷ್ಟಪಡ್ತೀಯ ಅಂದಮೇಲೆ ನಿನ್ನನ್ನು ಬಿಟ್ಟು ಬೇರೆ ಹುಡುಗಿನ ಕನಸು ಮನಸ್ಸಿನಲ್ಲೂ ಯೋಚನೆ ಮಾಡಲ್ಲ ಜಾನು ನಾನು.
ಅಯ್ಯೋ, ಹಂಗೆ ಬಾಸ್ತಿ ತಪ್ಕೊಂಬಿಡೋಣ ಅನಿಸ್ತದೆ. ಆದ್ರೆ ಏನು ಮಾಡಲಿ, ಕಣ್ಣು ಬಿಟ್ರೆ ಇವನೇನೇನು ಮಾತಾಡ್ತಾನೋ ನಂಗೆ ಹೇಳಲ್ಲ. ಈಗ ನಾನು ನಿದ್ದೆ ಮಾಡ್ತಾ ಇದ್ದೀನಿ ಅಂತ ಎಲ್ಲ ಹೇಳ್ತಾ ಇದ್ದಾನೆ. ಹೇಳಿ ಹೇಳಿ, ಅವನ ಮನಸ್ಸಲ್ಲಿ ನನ್ನ ಬಗ್ಗೆ ಏನಿದೆ ಅಂತ ಎಲ್ಲ ತಿಳ್ಕೊತೀನಿ.
ನೋಡ್ದೆನ ಬೇ, ನೋಡ್ದನ, ಅವನ ಮನಸ್ಸಿನಾಗೂ ಆಕೆ ಬಗ್ಗೆ ಪ್ರೀತಿ ಐತಿ. ಯವ್ವ, ಅವನು ಆಕಿನ ಇಷ್ಟಪಡಕತ್ತಾನ, ಆಕಿನೂ ಅವ್ನ ಇಷ್ಟಪಡಕತ್ತಾಳ. ಅವ್ರ ಮನ್ಯಾಗ ಮಾತಾಡಿ ಇದನ್ನ ಬಗೆಹರ್ಸುನ್ ಬೇ. ಹ್ಞೂ.
ಆತಪ್ಪ, ನನ್ನ ಮಗು ಇಷ್ಟ ಆಯ್ತಂದ್ರೆ ಆತು. ಹ್ಞೂ, ಅಷ್ಟ ಮಾಡೋಣ. ನಾನು ಹೋಗಿ ದೇವನ ಜೊತೆ ರೇಣುವನ ಜೊತೆ ಇಬ್ಬರು ನಾನು ನೀನು ಹೋಗಿ ಮಾತಾಡಿ ಬರೋಣ.
ಇಲ್ಲವ್ವ, ನಾನು ಬರೋದಿಲ್ಲ, ಅಪ್ಪನ ಕರ್ಕೊಂಡು ಹೋಗು, ಮಾತಾಡಿ ಹ್ಞೂ ಅಂದ್ರೆ ಒಪ್ಪಿಸಿ ಬಾ.
ಅಲ್ಲ, ರೇಣು ಒಪ್ಕೋಬೇಕಲ್ಲ.